ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಇಲ್ಲಿ ಕೆಸುವಿನ ಎಲೆದು patrode ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಹವ್ಯಕರ ಸ್ಪೆಷಲ್. ಇದು ಇದು ಈ ಕೆಸುವಿನ ಎಲೆ ಎಲ್ಲ ಟೈಮಲ್ಲೂ ಸಿಗಲ್ಲ, ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ. ಈ ಮಳೆಗಾಲದಲ್ಲಿ ಇದನ್ನು ಮಾಡ್ಕೊಂಡು ತಿನ್ನೋದು ರುಚಿನೇ ಬೇರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನಿಲ್ಲಿ ಕೆಸುವಿನ ಎಲೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಇರುತ್ತೆ ಕೆಸುವಿನ ಎಲೆ. ನಾನು ಇದನ್ನೊಂದು ಇಪ್ಪತ್ತು ಇಪ್ಪತ್ತೈದು ಎಲೆನ ತೊಗೊಂಡಿದ್ದೀನಿ. ಇದು ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಚೆನ್ನಾಗಿ ಹೆಚ್ಕೊಳ್ಬೇಕು. ಇದು ಎಲೆ ಜಾಸ್ತಿನೇ ಬೇಕಾಗತ್ತೆ ನೋಡಿ. ಈ ಥರ ಸಣ್ಣದಾಗಿ ಹೆಚ್ಕೊಳ್ಬೇಕು ಮೊದಲಿಗೆ. ಈ ಥರ ಹೆಚ್ಕೊಂಡು ತೊಳ್ಕೊಳ್ಬೇಕು. ಇಲ್ಲಾಂದರೆ ನೀವು ತೊಳ್ಕೊಂಡು ಹೆಚ್ಕೊಂಡ್ರೂ ಕೂಡ ಆಗತ್ತೆ. ಒಗ್ಗರಣೆಗೆ ಉದ್ದಿನಬೇಳೆ, ಸಾಸಿವೆ ಕಾಳು, ಅರಿಶಿನ ಪುಡಿ, ಉಪ್ಪು, ಹುಳಿ ಪುಡಿ, ಆಮೇಲೆ ಒಗ್ಗರಣೆಗೆ ನಾನು ಕೊಕೊನಟ್ ಆಯಿಲ್ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಾಯಿ ಸುಳಿಬೇಕು, ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ, ಆಮೇಲೆ ಇದು ಸಾಂಬಾರು ಪೌಡರ್, ಪಲ್ಯಕ್ಕೆಲ್ಲ ಮಾಡಿರೋ ಸಾಂಬಾರು ಪೌಡರ್. ನಾನು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ ಇದರದ್ದು. ಈಗ ಒಂದು ಪ್ಯಾನ್ ತಗೊಳ್ಳಿ, ಅದಕ್ಕೆ ಆಯಿಲ್ ಹಾಕ್ಕೊಳ್ಳಿ. ಅದಕ್ಕೆ ಉದ್ದಿನಬೇಳೆ, ಸಾಸಿವೆ ಕಾಳು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕೆಸುವಿನ ಎಲೆ ಕೆಲವರಿಗೆ ಹೆಚ್ಕೊಂಡು ತೊಳೆದ್ರೆ ಆಗಲ್ಲ, ಕೈ ತುರ್ಕೆ ಬರುತ್ತೆ. ಅದ್ರ ಸಲುವಾಗಿ ತೊಳ್ಕೊಂಡು ಹೆಚ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಅರ್ಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಈಗ ಕೆಸುವಿನ ಎಲೆ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಉಪ್ಪು, ಬೆಲ್ಲ, ಹುಳಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಉಪ್ಪು, ಹುಳಿ, ಖಾರ ಸ್ಟ್ರಾಂಗಾಗಿದ್ದಷ್ಟು ತುಂಬ ಟೇಸ್ಟಿಯಾಗತ್ತೆ. ಯಾಕೆಂದರೆ ಇದು ಕೆಸುವಿನ ಎಲೆ ಅಲ್ವಾ, ಮತ್ತು ಬಾಯಿ ಕಡ್ತಾ ಬರಲ್ಲ. ಈಗ ಒಂಚೂರು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನೀರು ಆ್ಯಡ್ ಮಾಡ್ಕೊಳ್ಳಿ ಒಂಚೂರು, ಸ್ವಲ್ಪ ಸ್ವಲ್ಪ, ತುಂಬ ಏನು ಬೇಡ. ಇದು ಚೆನ್ನಾಗಿ ಬೇಯುತ್ತೆ, ಉಗ್ಗಿಲೇನೆ ಬೇಯುತ್ತೆ ಇದು. ಇದು ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಕಾಯಿ ಸುಳಿ, ಆಮೇಲೆ ಸಾಂಬಾರು ಪೌಡರ್ನ ಹಾಕಿ ಅದು ಪಲ್ಯದ ಥರ ಆಗುತ್ತೆ. ಅದು ಸ್ವಲ್ಪ ಬೆಂದ ಮೇಲೆ ಕರಗಿ ಮುದ್ದೆ ಥರ ಆಗುತ್ತೆ. ಎಳೆ ಸೊಪ್ಪಾದರೆ ಕರ್ಗೋಗ್ಬಿಡುತ್ತೆ. ಇದರಲ್ಲಿ ಕರಕ್ಲಿ ಇನ್ನೊಂದು ಥರ patrode ಕೂಡ ಮಾಡ್ತಾರೆ ನೋಡಿ. ಇದು ಉಗ್ಗಿಲೇನೆ ಯಾವ ಥರ ಬೆಂದಿದೆ ಅಂತ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕೂಡ ಬೇಯಿಸ್ಕೊಳ್ಬೋದು. ನಾನು ಹಾಗೆ ಬೇಯಿಸ್ಕೊಂಡಿದ್ದೀನಿ ನೋಡಿ. ಈ ಥರ ಮುದ್ದೆ ಆಗುತ್ತೆ. ಇದಕ್ಕೆ ಈಗ ಕಾಯಿ ಸುಳಿನ ಹಾಕ್ಕೊಳ್ಬೇಕು. ಸ್ವಲ್ಪ ಕಾಯಿ ಸುಳಿ ಹಾಕಿ ಮತ್ತು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಕಾಯಿ ಸುಳಿ ಅಂದರೆ ಹಸಿದನ್ನೇ ಹಾಕಬೇಕು. ನೀವು ಒಣ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿದಿರೋದು ಅದು ಚೆನ್ನಾಗಾಗಲ್ಲ. ನಾವು ಪಲ್ಯ ಎಲ್ಲ ಹೇಗೆ ಮಾಡ್ತೀವಿ ಅಲ್ವಾ, ಹಾಗೆ ಇದನ್ನು ಕೂಡ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಕರಗಿ ಮುದ್ದೆ ಆಗುತ್ತೆ. ಆದರೆ ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಕೆಸುವಿನ ಎಲೆ ಹಳ್ಳಿ ಕಡೆ ಅಂತೂ ಸಿಕ್ಕೇ ಸಿಗುತ್ತೆ ಈಗ, ಅದ್ರದ್ದು ಸೀಸನ್ ಈಗ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಕಾಯಿ ಸುಳಿ ಹಾಕ್ಕೊಳ್ಳಿ. ಕಾಯಿ ಸುಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸಾಂಬಾರು ಪೌಡರ್ನ ಒಂದು ಬಟ್ಲು ಮಾಡಿಟ್ಕೊಂಡಿದ್ನಲ್ವ, ಇದಿಷ್ಟು ಪಲ್ಯಕ್ಕೆ ಅದೊಂದು ಬಟ್ಲು ಫುಲ್ಲು ಹಿಡಿದಿದೆ ಸಾಂಬಾರು ಪೌಡರು. ಅಂದರೆ ಸ್ವಲ್ಪ ಸ್ಟ್ರಾಂಗ್ ಬೇಕು ಇದಕ್ಕೆ, ಸಾಂಬಾರು ಪೌಡರ್ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್. ನೀವು ಸ್ವಲ್ಪ ಅಂದರೆ ಸಾಕಾಗಲ್ಲ.
ಖಾರ ಆದಷ್ಟು ತುಂಬ ಟೇಸ್ಟಿ ಆಗುತ್ತೆ. ನೀವು ಬರೇ ಬಾಯಲ್ಲಿ ಕೂಡ ಹಾಗೆ ತಿನ್ಬೋದು, ಇಲ್ಲಾಂದರೆ ಅನ್ನಕ್ಕೆ ಕೂಡ ಕಲಿಸ್ಕೊಳ್ಬೋದು. ನಮ್ಮನೇಲಂತೂ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ ಇದನ್ನು, ಎಲ್ರಿಗೂ ಇಷ್ಟ ಇದು. ನೀವು ಒಂದು ಸಲ ನೋಡಿ ಹೇಗಾಗುತ್ತೆ ಅಂತ ಟ್ರೈ ಮಾಡಿ ನೋಡಿ. ಈಗ ನಾನು ಸಾಂಬಾರು ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಉದುರು ಉದುರು ಆಗ ಆಗಲ್ಲ ಫ್ರೆಂಡ್ಸ್, ಮುದ್ದೆ ಆಗಿ ಆಗುತ್ತೆ ಇದು. ಆಮೇಲೆ ಮುದ್ದೆ ಕಟ್ಟಿ ಕೈಯಲ್ಲಿ ಆಮೇಲೆ ತಿರ್ಗ ಕಾವಲಿ ಮೇಲೆ ಬೇಯಿಸಬೇಕು. ಕಾವಲಿ ಮೇಲೆ ಎಣ್ಣೆ ಹಾಕಿ ಬೇಯಿಸಬೇಕು ಮತ್ತು ಅದು ತುಂಬ ಟೇಸ್ಟಿ ಆಗುತ್ತೆ. ಹೀಗೆ ನೀವು ಮುದ್ದೆ ಮಾಡ್ಕೊಂಡು ಪಲ್ಯದ ಥರ ಮಾಡ್ಕೊಂಡು ಊಟ ಮಾಡ್ತೀನಿ ಅಂದರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಮಾಡ್ಕೊಳ್ಬೋದು, ಬರುತ್ತೆ, ಹಾಗೇನಿಲ್ಲ. ಆದರೆ ಇದನ್ನು ಮುದ್ದೆ ಕಟ್ಟಿ ಮತ್ತು ಕಾವಲಿ ಮೇಲೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ಬೇಕು, ಆಗಲೇ ತುಂಬ ಟೇಸ್ಟಿಯಾಗತ್ತೆ. ಈಗ ಪಲ್ಯ ರೆಡಿಯಾಗಿದೆ. ಇದನ್ನು ತಣ್ಣಗೆ ತಣಿಲಿಕ್ಕೆ ಬಿಡಬೇಕು ಮೊದಲಿಗೆ. ನೀವು ಇದು ಆದಮೇಲೆ ಒಂದು ಬಟ್ಲಲ್ಲಿ ಹಾಕಿ ತಣಿಸ್ಲಿಕ್ಕೆ ಇಟ್ಕೊಳ್ಳಿ. ನೋಡಿ, ನಾನು ಈ ಥರ ತಣಿಸ್ಲಿಕ್ಕೆ ಇಟ್ಕೊಂಡಿದ್ದೆ. ತಣ್ಣಗೆ ತಣದ ಮೇಲೆ ಈ ಥರ ಉಂಡೆ ಕಟ್ಟಿ ಅದನ್ನು ತಟ್ಟಿ ಅಂಬೋಡೆ ಥರ ತಟ್ಟಿ ಅದನ್ನು ಕಾವಲಿ ಮೇಲೆ ಬೇಯಿಸಬೇಕು. ನಾನು ಒಂದೇ ಸಲ ಮಾಡಿಟ್ಕೊಂಡ್ಬಿಟ್ಟಿದ್ದೆ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಥರ ಕೈ ಕೈಯಲ್ಲಿ ಹಾಕಿ ಉಂಡೆ ಕಟ್ಕೊಂಡು ಈ ಥರ ತಟ್ಕೊಳ್ಬೇಕು. ತುಂಬ ದಪ್ಪಗೆ ತಗೋಬಾರ್ದು, ತುಂಬ ತೆಳುವಿಗೂ ತಗೋಬಾರ್ದು, ಮೀಡಿಯಮ್ ಆಗಿ ತಗೊಳ್ಬೇಕು. ಈ ಥರ ಉಂಡೆ ಕಟ್ಕೊಂಡು ಹಾಗೆ ಕೈಯಲ್ಲಿ ತಟ್ಕೊಳ್ಬೇಕು. ತಟ್ಕೊಂಡು ಕಾವಲಿ ಮೇಲೆ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವಾ? ಈಗ ನಾನು ಒಂದು ಹೆಂಚು ತಗೊಂಡಿದ್ದೀನಿ, ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಕಾಯಿಸ್ಕೊಂಡಾದ್ಮೇಲೆ ಇದ್ರ ಮೇಲೆ ಒಂದೊಂದೇ ಪತ್ರೊಡೆನ ಇಟ್ಟು ಹಾಗೆ ಬೇಯಿಸಬೇಕು. ಒಂದೊಂದೇ patrode ಇಟ್ಟು ಮತ್ತೆ ಅದ್ರ ಮೇಲೆ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಆಯಿತು. ಈ ಥರ ಇಟ್ಟು ಮತ್ತೆ ಮೇಲಿಂದ ಎಣ್ಣೆ ಹಾಕಬೇಕು, ಫುಲ್ ಇಡಬೇಕು ಈ ಥರ. ಅದು ಬ್ರೌನ್ ಆಗಬೇಕು, ಎರಡೂ ಸೈಡು ಬ್ರೌನ್ ಆಗಿ ಬೇಯಿಸಬೇಕು. ನೋಡಿ, ಈ ಥರ ಸೆಟ್ ಮಾಡ್ಕೊಳ್ಳಿ. ಮೊದಲಿಗೆ ಎರಡೂ ಸೈಡು ಬೇಯಿಸಬೇಕಿದ್ರೂ ಕೂಡ ನೀವು ಎರಡೂ ಸೈಡಲ್ಲೂ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೊದಲಿಗೆ ಫಸ್ಟು ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ತೀರಲ್ವ, ಅದಾದಮೇಲೆ ಮತ್ತೆ ತಿರುವು ಹಾಕ್ಕೊಂಡು ತಿರ್ಗಾ ಅದ್ರ ಮೇಲೆ ಮತ್ತೆ ಎಣ್ಣೆ ಹಾಕ್ಕೊಂಡು ಮತ್ತೆ ಬೇಯಿಸ್ಕೊಳ್ಬೇಕು. ತುಂಬ ಟೇಸ್ಟಿ ಆಗುತ್ತೆ. ಅದು ಕಲರ್ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಈ ಥರ ನೋಡಿ, ಈ ಥರ ಎಣ್ಣೆ ಹಾಕ್ಕೊಳ್ಳಿ. ಆದಷ್ಟು ಕೊಕೊನಟ್ ಆಯಿಲನ್ನು ಯೂಸ್ ಮಾಡಿ ಫ್ರೆಂಡ್ಸ್. ಪ್ಯಾಕೆಟ್ ಎಣ್ಣೆ ಕಲಬೆರಕೆ ಬರುತ್ತೆ ಅಲ್ವಾ, ಹಾಗಾಗಿ ನೀವು ಕೂಡ ಕೊಕೊನಟ್ ಆಯಿಲನ್ನು ಜಾಸ್ತಿ ಯೂಸ್ ಮಾಡಿ. ಹಾಗೆ ಸಾಲ್ಟ್ ಕೂಡ, ಟೇಬಲ್ ಸಾಲ್ಟ್ಗಿಂತ ಈ ಸಮುದ್ರದ ಸಾಲ್ಟ್ ಬರುತ್ತಲ್ಲ, ಅದು ಪದಾರ್ಥಗಳು ತುಂಬ ಟೇಸ್ಟಿಯಾಗುತ್ತೆ. ಅದನ್ನೇ ಯೂಸ್ ಮಾಡಿ. ಆದಷ್ಟು ನಮ್ಮ ಹೆಲ್ತ್ ನೋಡ್ಕೊಳ್ಬೇಕಲ್ವ ನಾವು, ಹಾಗಾಗಿ ನಮ್ಗೆ ನ್ಯಾಚುರಲಾಗಿ ಯಾವ್ದು ಸಿಗುತ್ತೋ ನಾವು ಅದನ್ನೇ ಯೂಸ್ ಮಾಡೋಣ ಫ್ರೆಂಡ್ಸ್. ನೋಡಿ, ಈ ಥರ ಇದನ್ನು ಮಗಚಿ ಹಾಕ್ಕೊಳ್ಳಿ. ಮಗಚಿ ಹಾಕ್ಕೊಂಡು ತಿರ್ಗಾ ಮತ್ತೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ಬೇಕು.
ನಾನು ಮತ್ತೆ ಮಗುಚು ಹಾಕ್ಕೊಂಡು ನೋಡಿ ಈ ಥರ ಎಣ್ಣೆ ಬಿಟ್ಕೊಳ್ತಾ ಇದ್ದೀನಿ. ಈ ಥರ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ ಅಲ್ವಾ? ಅದು ಗರ್ಗರಿ ಆಗುತ್ತೆ, ಎರಡು ಸೈಡು ಸಾಫ್ಟು ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಈಸಿಯಾಗಿ ಕೆಸುವಿನಲ್ಲೇ patrode ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊಸ ಹೊಸ ರೆಸಿಪಿ, ಮಲೆನಾಡು ಸ್ಪೆಷಲ್ ರೆಸಿಪಿಗಳನ್ನು ತೋರಿಸ್ಕೊಡೋದೆಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you, take care, bye.